ಇನ್ನು ಸಂಜೆ ನಾಲ್ಕುವರೆ ಇನ್ನು ನಾಲ್ಕು ಗಂಟೆ ಐದು ಗಂಟೆ ಮಧ್ಯಾವಧಿಯಲ್ಲಿ ಪಿ ಎಸ್ ಐ ಕೋಲಾರ ತಮ್ಮ ಸಿಬ್ಬಂದಿ ಜೊತೆ ಈ ರೀತಿಯ ಯಾವುದು ಇಸ್ಪಿಟ್ ಜೂಜಾಟ ನಡೀತಾ ಇದೆ ಆ ಮಾಹಿತಿ ಮೇರೆಗೆ ಈ ಭಾಗದಲ್ಲಿ ಬಂದಿರುತ್ತಾರೆ ಸೊ ಆವಾಗ ಇಲ್ಲಿ ಇಸ್ಪಿಟ್ ನಡೆಸುವವರು ಅಲ್ಲಿ ವಾಚರ್ ಅನ್ನು ಒಂದು ಹೊರಗಡೆ ಇಟ್ಟಿರ್ತಾರೆ ಆ ವಾಚರ್ ಇಂಥ ಪೊಲೀಸರು ಪೊಲೀಸ್ ಪಾರ್ಟಿ ಬರ್ತಾ ಇದೆ ಅಂತ ಇವರಿಗೆ ಮುನ್ಸೂಚನೆ ಕೊಡ್ತಾರೆ ಮುನ್ಸೂಚನೆ ಬಂದ ತಕ್ಷಣ ಇಲ್ಲಿ ಇಸ್ಪೀಟ್ ಆಡುವರು ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತಾರೆ ಅದರಲ್ಲಿ ಕೆಲವು ಜನ ಲ್ಯಾಂಡ್ ಅಲ್ಲಿ ಹೋಗಿದ್ದಾರೆ ಮತ್ತೆ ಕೆಲವು ಜನ ಸುಮಾರು ಎಂಟು ಜನ ಮಾಹಿತಿ ಪ್ರಕಾರ ಬಂದ ಮಾಹಿತಿ ಪ್ರಕಾರ ಎಂಟು ಜನ ಒಂದು ತೆಪ್ಪ ತೆಪ್ಪದಲ್ಲಿ ಬಂದು ಈ ಬ್ಯಾಕ್ ವಾಟರನ್ನು ಅನ್ನು ದಾಟಿ ಆ ಕಡೆ ಹೋಗ್ಲಿಕ್ಕೆ ನೋಡ್ತಾರೆ ಸೊ ಅದರಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಅದು ಮುಳುಗಡೆ ಆಗಿರುತ್ತದೆ ಇದರಲ್ಲಿ ಇಬ್ಬರು ಜನ ಈಜಾಡಿ ತಡಕ್ಕೆ ಬಂದಿರ್ತಾರೆ ಮತ್ತು ಇನ್ನು ಆರು ಜನ ಅದು ದೇ ಟು ಬಿ ಡ್ರೌನ್ ಅದರಲ್ಲಿ ಓ ಒಂದು ಬಾಡಿ ಸಿಕ್ಕಿದೆ ಮತ್ತು ಐದು ಜನಕ್ಕೋಸ್ಕರ ಈಗ ನಾವು ಹುಡುಕಾಡ್ತಾ ಇದ್ದೀವಿ ಈಗ ಕತ್ತಲೆ ಆದ್ದರಿಂದ ಮತ್ತು ಸ್ವಲ್ಪ ಇಲ್ಲಿ ಮೀನುಗಾರರು ಬಳೆ ಹಾಕಿದ್ರೆ ಬಲೆ ಹಾಕಿದ್ರಿಂದ ಅದನ್ನು ರಾತ್ರಿ ಸಮಯದಲ್ಲಿ ಕಾರ್ಯಾಚರಣೆ ನಡೆಸೋಕ್ಕೆ ಆಗ್ತಾ ಇಲ್ಲ ಮತ್ತು ಅದನ್ನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಈ ಕಾರ್ಯಾಚರಣೆಗೆ ಕಾರ್ಯಾಚರಣೆ ಮತ್ತೊಮ್ಮೆ ಪ್ರಾರಂಭಿಸ್ತೀವಿ ಮತ್ತೆ ಅದು ಇದು ಎಷ್ಟು ಜನ ಒಳಗಡೆ ಇದ್ದಾರೆ ಅವರಿಗೆ ಸಹ ಇನ್ನು ಐದು ಜನ ಸಸ್ಪೆಕ್ಟೆಡ್ ಅವರಿಗೆ ಹುಡುಕಬೇಕಾಗಿದೆ ಇದು ಹೆಸರನ್ನು ಡೀಟೇಲ್ಸ್ ಇನ್ನು ತಗೋಬೇಕಾಗಿದೆ ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ